ಕಾಡಾನೆ ದಾಳಿಗೆ ಬಡ ಮಹಿಳೆ ಸಾವು ಪ್ರಕರಣ, ಬಾಳೆಹೊನ್ನೂರಿನಲ್ಲಿ ರಾಜ್ಯ ರಸ್ತೆ ತಡೆದು ಪ್ರತಿಭಟನೆ. ಚಿಕ್ಕಮಗಳೂರು ಜಿಲ್ಲೆಯ ಎನ್ಆರ್ಪುರ ತಾಲೂಕಿನ ಬಾಳೆಹೊನ್ನೂರು ನಿನ್ನೆ ರಾತ್ರಿ ಕಾಡಾನೆ ದಾಳಿಯಿಂದ 25 ವರ್ಷದ ಅನಿತಾ ಸಾವು. ಪ್ರತಿಭಟನೆಯಲ್ಲಿ ಭಾಗಿಯಾದ ನಿಖಿಲ್ ಕುಮಾರಸ್ವಾಮಿ. ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ. ಸಚಿವರು, ಶಾಸಕರು, ಅರಣ್ಯ ಇಲಾಖೆ, ಸರ್ಕಾರದ ವಿರುದ್ಧ ಆಕ್ರೋಶ. ಮಾಜಿ ಸಚಿವ ಜೀವರಾಜ್, ಜೆಡಿಎಸ್ ನಾಯಕ ಸುಧಾಕರ್ ಶೆಟ್ಟಿ ಭಾಗಿ. ನೂರಾರು ಸಂಖ್ಯೆಯಲ್ಲಿ ಭಾಗವಹಿಸಿರುವ ಜನರು. ಚಿಕ್ಕಮಗಳೂರಿನಲ್ಲಿ ಕಾಡಾನೆಗಳ ಹಾವಳಿ ಸದ್ಯಕ್ಕಂತೂ ನಿಲ್ಲುವ ಯಾವುದೇ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಕಾಡಾನೆ ದಾಳಿಗೆ ನಿರಂತರವಾಗಿ ಅಮಾಯಕ ಜನ ಬಲಿಯಾಗ್ತಾನೆ ಇದ್ದಾರೆ. ನಿನ್ನೆ ಕೂಡ ಚಿಕ್ಕಮಗಳೂರು ಜಿಲ್ಲೆಯ ಎನ್ಆರ್ಪುರ ತಾಲೂಕಿನ ಬಾಳೆಹೊನ್ನೂರಿನಲ್ಲಿ ಕಾಡಾನೆ ದಾಳಿಗೆ ಮಹಿಳೆಯೊಬ್ಬರು ಬಲಿಯಾಗಿದ್ದಾರೆ. 25 ವರ್ಷದ ಅನಿತಾ ಸಾವನ್ನಪ್ಪಿದ್ದಾರೆ. ಇದನ್ನ ಖಂಡಿಸಿ ಇವತ್ತು ಪ್ರತಿಭಟನೆ ನಡೆಯಿತು. ರಾಜ್ಯ ಸರ್ಕಾರ ಹಾಗೆ ಅರಣ್ಯ ಸಚಿವರ ವಿರುದ್ಧ ಪ್ರತಿಭಟನೆ ನಡೆಯಿತು. ಬಾಳೆಹೊನ್ನೂರಿನಲ್ಲಿ ರಾಜ್ಯ ರಸ್ತೆಯನ್ನ ತಡೆದು ಪ್ರತಿಭಟನೆ ನಡೆಸಿದ್ರು ಆಕ್ರೋಶಿತರು. ಈ ಒಂದು ಪ್ರತಿಭಟನೆಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ಭಾಗಿಯಾಗಿದ್ರು. ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ವಿರುದ್ಧ ಪ್ರತಿಭಟನಾ ನಿರತರು ಆಕ್ರೋಶವನ್ನ ಹೊರಹಾಕಿದ್ರು. ಸಚಿವರು, ಶಾಸಕರು, ಅರಣ್ಯ ಇಲಾಖೆ ಹಾಗೆ ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು ಪ್ರತಿಭಟನಾ ನಿರತರು. ಮಾಜಿ ಸಚಿವ ಜೀವರಾಜ್ ಹಾಗೆ ಜೆಡಿಎಸ್ ನಾಯಕ ಸುಧಾಕರ್ ಶೆಟ್ಟಿ ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ರು. ನೂರಾರು ಸಂಖ್ಯೆಯಲ್ಲಿ ಜನರು ಭಾಗವಹಿಸಿದ್ದಾರೆ ಪ್ರತಿಭಟನೆಯಲ್ಲಿ. ಕಾಡಾನೆ ದಾಳಿಯಿಂದ ನಮ್ಗೆ ಯಾವಾಗ ಮುಕ್ತಿ ಸಿಗತ್ತೆ, ಇನ್ನೆಷ್ಟು ಜನರನ್ನ ಕಾಡಾನೆ ಬಲಿ ಪಡಬೇಕು, ನಿರಂತರವಾಗಿ ಇದು ಮರುಕಳಿಸ್ತಾನೆ ಇದೆ. ಹೀಗೆಲ್ಲ ಆದ್ರೆ ನಾವು ಯಾವ ರೀತಿ ಓಡಾಡಬೇಕು, ಕೃಷಿ ಜಮೀನುಗಳಿಗೆ ಯಾವ ರೀತಿ ಹೋಗೋದು, ಮನೆಯಿಂದ ಯಾವ ರೀತಿ ಹೊರಗಡೆ ಬರೋದು ಅಂತ ಜನ ಸರ್ಕಾರವನ್ನ, ಅರಣ್ಯ ಇಲಾಖೆಯನ್ನ ಪ್ರಶ್ನೆ ಮಾಡ್ತಿದ್ದಾರೆ.
ಇವತ್ತು 9 ತಿಂಗಳು ಬೇಕಾಯ್ತಾ ಒಂದು ಆನೆಯನ್ನ ಇಲ್ಲಿಂದ ಓಡಿಸೋದಿಕ್ಕೆ? ಯಾಕೆ ಇವರು ಪ್ರಯತ್ನ ಮಾಡ್ತಿಲ್ಲ? ಬಡ ಕಾರ್ಮಿಕರು ಸತ್ತೋಗಿದ್ದಾರೆ, 4 ಜನ ರೈತರು ಮಕ್ಕಳು ಸತ್ತೋಗಿದ್ದಾರೆ. ಇವತ್ತು ಸರ್ಕಾರ ಸತ್ತೋಗಿದ್ಯಾ? ಯಾಕೆ ಅರಣ್ಯ ಇಲಾಖೆ ಸತ್ತೋಗಿದ್ಯಾ? ನಮ್ಮ ಕಾರ್ಮಿಕರು ಈ ಆನೆನ ಇಲ್ಲಿಂದ ಪ್ರಯತ್ನ ಮಾಡಿ.
ಖಂಡಿತ ಖಂಡಿತ ಖಂಡಿತ
ಯಾಕೆ ಗೊತ್ತಾ? ಯಾಕೆ ಗೊತ್ತಾ? ಯಾಕೆ ಗೊತ್ತಾ ಸರ್? ಅಲ್ಲ, ನೀವು ನಮಗೆ ಸ್ಪಂದಿಸಿ ಸರ್. ಯಾರ್ಯಾರಿಗೋ ಎಂತೆಂತ ರಕ್ಷಣೆ ಕೊಡ್ತೀರಿ, ಇದಕ್ಕೊಂದು ಕೊಡಿ ಸರ್.
ಇಲ್ಲ, ಖಂಡಿತ.
ಯಾಕೆ ಗೊತ್ತಾ?
ಅಲ್ರಿ, ನಮ್ ಜಾಗಕ್ಕೆ ನಾವು ಬೇಲಿ ಮಾಡ್ಕೊಳ್ಳೋದಕ್ಕೋಸ್ಕರ ನೀವು ತಂದು ಇದನ್ನ ಐಬೆಕ್ಸ್ ಯಾಕೆ ಹಾಕಿದೀರಿ ಅಂತ ಹೇಳಿ ಅಲ್ಲಿ ಹೋಗಿ ಇದ್ದವರಿಗೆಲ್ಲ ಎದುರಿಸಿ ಬರ್ತಾರಂತೆ. ಆನೆ ಇದೆ ಅಂತ ಹೇಳ ಅಂದ್ರೆ ಗಲಾಟೆ ಮಾಡ್ಬೇಡಿ, ಅದಲ್ಲೇ ಇರ್ಲಿ ಅಂತ. ಇವ್ರ ಅಪ್ಪ ಬಂದು ನಮಗೇನಾರು ಅನ್ನ ಹಾಕ್ತಾರ? ಈಗ ಈ ಅಮ್ಮ ಸತ್ತೋಗಿದೆಯಲ್ಲ, ಈ ಅಮ್ಮನಿಗೆ ಮಕ್ಳಿದ್ರೆ ಅವ್ರನ್ನ ಯಾರು ಸಾಕ್ತಾರೆ? ಈಗ ನೀವು 2 ನಿಮಿಷ ಹೆಂಗಿದ್ದೀರಿ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಈಗ ಸತ್ತೋದ್ ಉಮೇಶ ಮನೆ ಹಿಂದ್ಗಡೆ ಕೂತ್ಕೊಂಡು ಆನೆ ತುಳಿದು ಸತ್ತ.
ಒಂದು ಅವನೊಬ್ಬ ಕ್ರಿಶ್ಚಿಯನ್ ಪಾಪ, ಅವನೆಲ್ಲೋ ಮನೆ ಹತ್ರ ಇದ್ದವನ್ನ ಅವನ ಆನೆ, ಅಲ್ಲಿ ಯಾರೋ ಕೆಲಸ ಮಾಡೋರ್ದ ಆನೆ. ತೋಟಕ್ಕೆ ಯಾರು ಹೋಗ್ತಾರೆ? ನಿಮ್ಮೂರಲ್ಲಿ ಜಮೀನಿದೆಯೋ ಇಲ್ಲೋ ಗೊತ್ತಿಲ್ಲ ನಿಮ್ಗೆ. ನಿಮ್ಮ ಅಪ್ಪನ ಇದು ಜಮೀನಿದ್ದು ಕೃಷಿಕರಾಗಿದ್ರೆ ನಿಮ್ ತಂದೆ ನಮ್ ಜಾಗದಲ್ಲಿ ನಿಂತಿದ್ದಾರೆ ಅಂತ ಅನ್ಕೊಳ್ಳಿ, ನಿಮ್ ಜಾಗದಲ್ಲಿ ಆನೆ ಇದೆ ಅಂತ ಅನ್ಕೊಳ್ಳಿ, ನಿಮ್ಗೆ ಏನಾದ್ರು ಒಂದ್ ಮಾಹಿತಿ ಸಿಗುತ್ತೆ. ಏನ್ ಮಧು ಕರೆಕ್ಟಾ? ಸಿಗುತ್ತೆ. ಅವ್ರು ಈಶ್ವರ್ ಖಂಡ್ರೆ ಅವರು ಮನ್ಸ ಇಚ್ಛೆ ಮಾತಾಡ್ತಿದ್ದಾರೆ. ಅವ್ರು ಏನ್ ಮಾತಾಡ್ತಿದ್ದಾರೆ, ಅವ್ರು ಯಾಕೆ ಮಾತಾಡ್ತಿದ್ದಾರೆ? ನಾನು ಅವರು ಒಟ್ಟಿಗೆ MLA ಆಗಿದ್ರು. ಆದ್ರೆ ಅವಾಗೆಲ್ಲ ಹಿಂಗಿರ್ಲಿಲ್ಲ. ಏನಾದ್ರು ಯಾಕೆ? ಆದ್ರೆ ನಿಮ್ಮ ಆನೆ ನಮ್ ಜಾಗಕ್ಕೆ ಬಂದಿದ್ದಕ್ಕೆ ಯಾರ್ ರೆಸ್ಪಾನ್ಸಿಬಿಲಿಟಿ ಏನು? ಆಮೇಲೆ ನಿಮ್ಮ ಆನೆ ಕಾಡ್ಕೋಣ ಜಿಂಕೆ ಏನ್ ಬಂದ್ರು ನೀವು ಹೊಡಿಬೇಡ ಅಂದ್ರೆ ಆಯ್ತು. ನೀವು ಕೂಡ ಒಂದ್ ಅಡಿಕೆ ಮರದಲ್ಲಿ ಸಿಂಪಲ್ ಲೆಕ್ಕ ಹೇಳಿ, 3 kg ಅಡಿಕೆ ಬಂದ್ರೆ 1200 ಒಂದು ವರ್ಷದ. ನೀವೇ ಆನೆ ಮರ ತುಳಿದು ಹೋದ್ರೆ ಕೇಳ್ತೀನಿ, ನೀವೆಷ್ಟು? ನೀವು 100 ರೂಪಾಯಿ ಇಲ್ಲ. ಅದೇನಪ್ಪ ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ಅದನ್ನ ಒಂದ್ ನಿಮಿಷ. ನೀವು ಏನ್ ಕೊಡ್ತೀರಿ? ವರ್ಷದ ಕೊಡಲ್ಲ ನೀವು. ಅದನ್ನ ಬೆಳೆದರೆ 10 ವರ್ಷ ಮಕ್ಕಳನ್ನ ಸಾಕ್ದಂಗ್ ಸಾಕಿದೆ. ಈಗ ನೀವು ತಪ್ಪು ತಿಳ್ಕೊಂಡಿದ್ದೀರಿ. ನಿಮ್ದು ಜೀಪ್ ಹೋಗ್ಬೇಕಾರೆ ನೀವು ಒಂಚೂರು ಹೋಗಿ ಅವರೇ ಹೇಳ್ರಿ, ಹೇಳ್ರಿ ಅವ್ರು ಹೇಳಿ, ಅವ್ರಿಗೆ ಚಿತ್ತ ಏರೋಗಿದೆಯಲ್ಲ, ನೆತ್ತಿಗೆ ಏರೋಗಿದೆಯಲ್ಲ ಯಮನಿಗೆ. ಮೈ ಮೇಲೆಲ್ಲ ಹೋಗುತ್ತಂತಲ್ಲ. ಬೇಡ ಬೇಡ, ಇವ್ರ ಆಫೀಸ್ ಹಿಂದ್ಗಡೆ ಹೋಗ್ತಾ ಉಂಟಲ್ಲ ಆನೆ, ಇದೇ ಆನೆ ಇವ್ರ ಹೆಂಡತಿ ಮಕ್ಕಳು ಹಿಂದ್ಗಡೆ ಆಟ ಆಡ್ತಿರೋ ಸ್ಥಿತಿಗೆ ಆನೆ ಏನಾದ್ರು ಹಿಂದ್ಗಡೆ ಬಂದ್ರೆ ಅವಾಗ ಹಿಡಿಯಲ್ಲ. ಅವಾಗ ಇಲಾಖೆಯ ಒಳಗಡೆ ಆನೆ ಬಂದಿತ್ತು, ಇದಕ್ಕೆ ನಾವು ಇದನ್ನ ಏನೋ ಅರವಳಿಕೆ ಮದ್ದು ಕೊಡಕ್ ಹೋಗಿದ್ವಿ, ಸತ್ತೋಯ್ತು ಅಂತ ಹೊಡೆದಾಕ್ಬಿಡ್ತಾರೆ. ಆದ್ರೆ ನಾವು ಮಾತ್ರ ನಿಮ್ಗೇನು ಅಲ್ಲ, ಕಾಲ್ ಕಾಸು.
ಇಲ್ಲ ಸಂತೋಷಣ್ಣ, ಅಲ್ಲಲ್ಲ ಸಂತೋಷಣ್ಣ, ನಮ್ದು RF ಹೋಗಿದೆಯಲ್ಲ, RF ಹೋಗಿ ಬರೀ ಕಾನೂನು ಹೆಚ್ಚಂತ ಇವರಿಗೆ.
ನೀವು ಆತರ ಈಗ ಇವ್ರು ಕಾಂಗ್ರೆಸ್, ನಾನ್ ಬಿಜೆಪಿ, ಇಲ್ಲಿ ಯಾರೋ ಒಬ್ಬ ದಳ ಇದ್ದಾನೆ. ಈಗ ರವಿ ತೋಟಕ್ಕೆ ನಾಡಿದ್ದು ಹೋಗುತ್ತೆ, ರವಿ ತುಳಿತದೆ, ಏನ್ ಮಾಡೋದು?
ಅಲ್ಲ ಓಯ್ ಸಂತೋಷಣ್ಣ, ನಮ್ಮ RF ಹೆಂಗ್ ಗೊತ್ತಾ, ಇವರಿಗೆ ಕಾನೂನು ಹೆಚ್ಚಂತೆ, ಮನ್ಸಲ್ಲ.
ಆಯ್ತು,
ಮನುಷ್ಯ ಜೀವ ಏನಾರಾಗ್ಲಿ, ಇಲ್ಲಿ ಕೇಳಿ, ಮನುಷ್ಯ ಜೀವನ ಏನಾರಾಗ್ಲಿ ನನಗೆ ಕಾನೂನು ಹೆಚ್ಚು ಅಂತಾರೆ ಅವರು. ಆಮೇಲೆ
ಸೀನಿಯರ್ ಅಲ್ಲ, DF senior ಅಲ್ಲ.
ಮಾಡ್ತಾರೆ ಸುಮ್ಮನಿರಿ.
ಛತ್ರಿ ಆಫ್ ಮಾಡ, ಮಳೆ ನಿಂತಿದೆ ಸರ್. ಛತ್ರಿ ಛತ್ರಿ ಸರ್, ಛತ್ರಿ ಆ ಕಡೆ ಆಫ್ ಮಾಡ.
ಇವ್ರ ವ್ಯಾಪ್ತಿಗೆ ಬರುವ ಸರ್, ಕಾಡಿಗೆ ದನ ಹೋಗ್ಬೇಡಿ ಅಂದ್ರೆ ಇವ್ರ ಕೈ ಕೆಳಗಿರೋರು ಕೆಲಸ ಮಾಡ್ತಾರೆ.
ಹೌದು, ಅದು ಇಲ್ಲದೆ ಪ್ರಾಬ್ಲಮ್ ಆಗತ್ತೆ ಸರ್. ಇಲ್ಲದ್ರೆ ಇನ್ನೊಂಥರ ರಗಳ ಆಗತ್ತೆ ನೋಡಿ ಮುಂದೆ.
ಬಂದಿದ್ದಾರೆ ಜಿಪಂ ಅವತ್ತಿನ ರೇಂಜರು, ಅದಕ್ಕೆ ಅವರೆಲ್ಲ ಬರ್ತಾರೆ. ಈಗ ಏನ್ ಮಾಡ್ತಾರೆ ಸರ್, ನಿಮ್ಗೂ ನಿಮ್ಗೂ ವಿಶ್ವಾಸ ದೂರ ಆಗಿರೋದ್ರಿಂದ ಹೀಗೆ ಆಗುತ್ತೆ.
ರೈತ ಕೇಳೋದು ಎಷ್ಟೇ ಸರ್, ಸೌದೆ.
ಸ್ವಲ್ಪ
ತಿಂಗಳಿಂದ ನಿರಂತರವಾಗಿ
ಸ್ವಲ್ಪ ಹಿಂದೆ ಬರ್ತೀರಾ ಪಕ್ಕಕ್ಕೆ?
ಅವ್ರು ಏನ್ ಹೇಳ್ತಾರೆ ಅಂತ
ಅಲ್ಲ, ಎಲ್ಲ ಸೈಲೆಂಟ್ ಆಗಿ.
ಮಲೆನಾಡು ಭಾಗದಲ್ಲಿ, ಅದರಲ್ಲೂ ಕೊಪ್ಪ ಮತ್ತೆ NR ಭಾಗದಲ್ಲಿ ನಡೀತಾ ಇರ್ತಕ್ಕಂಥ ಈ ಆನೆ ದಾಳಿಯ ಘಟನೆಗಳು, ಪ್ರಕರಣಗಳು ನಿರಂತರವಾಗಿ ಈ ಭಾಗದ ರೈತರು ಮತ್ತೆ ಸಾರ್ವಜನಿಕರು ಪ್ರತಿನಿತ್ಯ ಅನುಭವಿಸ್ತಾ ಇರ್ತಕ್ಕಂಥ ಈ ಯಾತನೆ ಏನಿದೆ, ಬಹುಶಃ ಇದೆಲ್ಲದರ ಕುರಿತಾಗಿ ಇವತ್ತಿನ ದಿನ ಇಲ್ಲಿರ್ತಕ್ಕಂಥ ಎಲ್ಲ ಸ್ಥಳೀಯರು ಒಟ್ಟಾಗಿ ಒಗ್ಗಟ್ಟಾಗಿ ಇವತ್ತು ಧ್ವನಿಯಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅರಣ್ಯ ಇಲಾಖೆಯ ಅಧಿಕಾರಿಗಳಿರ್ಬೋದು, ಅರಣ್ಯ ಇಲಾಖೆಯ ಮಂತ್ರಿ ಇರ್ಬೋದು, ಇವರಿಬ್ಬರಿಗೂ ಕೂಡ ಎಚ್ಚರಿಕೆಯನ್ನ ಮುಟ್ಟಿಸ್ತಕ್ಕಂಥ ಒಂದು ಕೆಲಸವನ್ನ ಇವತ್ತು ಪ್ರಾಮಾಣಿಕವಾಗಿ ಕೈಗೆತ್ಕೊಂಡಿದ್ದಾರೆ. ನಿನ್ನೆ ದಿನ ಆಗಿರ್ತಕ್ಕಂಥ ಪ್ರಕರಣ, ಅನಿತಾ ಅಂತಕ್ಕಂಥ ಒಬ್ರು ಮಹಿಳೆ ಮೇಲೆ ಆನೆ ದಾಳಿಯಾಗಿ ಇವತ್ತು ಅವರು ಮೃತಪಟ್ಟಿರ್ತಕ್ಕಂಥ ವಿಚಾರ ನಿನ್ನೆ ದಿನ ನಮ್ಮೆಲ್ಲರ ಗಮನಕ್ಕೆ ಬಂದಿದೆ. ನಾನು ಇಲ್ಲಿ ಬೇರೆ ಯಾವುದು ನಮ್ಮ ಪಕ್ಷದ ಸಂಘಟನೆ ವಿಚಾರವಾಗಿ ಬಂದಂತ ಸಂದರ್ಭದಲ್ಲಿ ಸುಧಾಕರ್ ಶೆಟ್ಟರು, ಇವತ್ತು ಜೀವರಾಜಣ್ಣ ಅವರು ಕೂಡ ನಮ್ಮ ಜೊತೆಯಲ್ಲಿ ಇದ್ದಾರೆ. ಒಟ್ಟಾರೆಯಾಗಿ ಇಲ್ಲಿ ನಾವು ಬಂದು ನಿಂತಿರ್ತಕ್ಕಂಥದ್ದು ಪಕ್ಷಾತೀತವಾದಂತ ಒಂದು ಮನಸ್ಥಿತಿಯಿಂದ ಬಂದು ನಿಂತಿದ್ದೇವೆ. ಇಲ್ಲಿ ಯಾವುದೇ ರಾಜಕಾರಣವನ್ನು ಬೆರೆಸ್ತಕ್ಕಂಥ ಅಗತ್ಯತೆ ಬೇಡ. ನಿರಂತರವಾಗಿ ಈ ಭಾಗದ ರೈತರು, ಸಾರ್ವಜನಿಕರು ಎದುರಿಸ್ತಾ ಇರ್ತಕ್ಕಂಥ ಈ ಸಮಸ್ಯೆಗೆ ಅರಣ್ಯ ಇಲಾಖೆಯ ಮಂತ್ರಿಗಳು ನಿನ್ನೆ ದಿನ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅವ್ರಿಗೆ ಬಹುಶಃ ಅವರ ಒಂದು ಹೇಳಿಕೆ ಯಾವ ರೀತಿ ಬಾಲಿಶ್ಯವಾಗಿದೆ ಅಂತಕ್ಕಂಥದ್ದನ್ನ ನಾವು ಗಮನಿಸ್ತಕ್ಕಂಥದ್ದು, ಅದ್ರ ಬಗ್ಗೆ ಚರ್ಚೆ ಮಾಡ್ತಕ್ಕಂಥದ್ದಾದ್ರೆ ಅವ್ರಿಗೆ ಬಯಲು ಸೀಮೆಗೂ ಮಲೆನಾಡು ಭಾಗದ ಪ್ರದೇಶಕ್ಕೂ ಬಹುಶಃ ವ್ಯತ್ಯಾಸ ಗೊತ್ತಿದೆಯೋ ಅನ್ನೋ ನಮಗ್ ಗೊತ್ತಿಲ್ಲ. ಆದ್ರೆ ಇಲ್ಲಿ ಇವತ್ತಿನ ದಿನ ಏನು ಈ ಘಟನೆಗಳು ನಿರಂತರವಾಗಿ ಮತ್ತೆ ಮತ್ತೆ ಮರುಕಳಿಸ್ತಾ ಇದೆ.
ಒಂದ್ ಕಡೆ ಸರ್ಕಾರಗಳು ಮೃತಪಟ್ಟಿರ್ತಕ್ಕಂಥ ಕುಟುಂಬಕ್ಕೆ ಪರಿಹಾರ ಕೊಡ್ತಕ್ಕಂಥದ್ದು ಒಂದು ಭಾಗ, ಯಾರು ಕೂಡ ಅವರ ಪರಿಹಾರಕ್ಕೆ ಇವತ್ತು ನಂಬ್ಕೊಂಡು ಜೀವನ ಮಾಡ್ತಾ ಇಲ್ಲ. ಯಾಕೆಂದ್ರೆ ಇಂಥ ಘಟನೆಗಳು ಒಂದು ಜೀವಕ್ಕೆ ಬೆಲೆ ಕೊಡಬೇಕಾಗ್ತದೆ, ಆದ್ರೆ ಇದು ನಡೀತಾ ಇಲ್ಲ. ಈ ಕೂಡಲೇ ಅರಣ್ಯ ಇಲಾಖೆಯ ಮಂತ್ರಿಗಳು ದಯಮಾಡಿ ಸ್ಥಳಕ್ಕೆ ಬಂದು ಸ್ಥಳದಲ್ಲಿ ಏನ್ ನಡೀತಾ ಇದೆ ಅಂತಕ್ಕಂಥ ಒಂದು ಪರಿಶೀಲನೆ ಮಾಡಿ, ಸರ್ವ ಪಕ್ಷದ ಮುಖಂಡರುಗಳ ಜೊತೆನೂ ಕೂತ್ಕೊಂಡು ಒಂದ್ ರೌಂಡ್ ಚರ್ಚೆ ಮಾಡಿ, ಅರಣ್ಯ ಇಲಾಖೆ ಅಧಿಕಾರಿಗಳು ಸರ್ವ ಪಕ್ಷದ ಮುಖಂಡರು ಎಲ್ಲರೂ ಕೂತ್ಕೊಂಡು ಚರ್ಚೆ ಮಾಡಿ ತಮ್ಮ ತಮ್ಮ ಅಭಿಪ್ರಾಯಗಳು ಮತ್ತೆ.
ಆರ್ಥಿಕ ಸಮಸ್ಯೆ, ದಾಂಪತ್ಯ ಸಮಸ್ಯೆ, ಮದುವೆ ವಿಳಂಬ, ಜೀವನದಲ್ಲಿ ಎಂತಹದೇ ತೊಂದರೆ ಇರಲಿ, ಫೋನಿನ ಮೂಲಕ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸುತ್ತಾರೆ. ಇಂದೇ ಸಂಪರ್ಕಿಸಿ ಋಷಿಕೇಶ್ ಭಟ್ ಗುರೂಜಿ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.